ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾದ ವಾತಾವರಣವಿದ್ದು, ಚುನಾವಣೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಖಾತೆ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿಯ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸುವ ವಿಶ್ವಾಸವಿದೆ. ಕೊಡಗು, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಜಿಲ್ಲೆಗಳಲ್ಲಿ ಗೆಲ್ಲೋದು ಪಕ್ಕಾ ಎಂದರು. ಕೇಂದ್ರ ಸರ್ಕಾರ ಅಗತ್ಯ ವಸ್ತುಗಳು ಸೇರಿದಂತೆ ಗೊಬ್ಬರ, ಗ್ಯಾಸ್ ಸಿಲಿಂಡರ್, ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡಿ ಶ್ರೀಸಾಮಾನ್ಯರ ಬದುಕು ತತ್ತರಿಸುವಂತೆ ಮಾಡಿದೆ. ಯುವಕರಿಗೆ ಉದ್ಯೋಗ ಕೊಡಿಸಿಲ್ಲ, ರೈತರ ಆದಾಯ ದ್ವಿಗುಣಗೊಳಿಸಿಲ್ಲ, ಮೋದಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ. ಹೀಗಾದರೆ ಪ್ರಧಾನಮಂತ್ರಿಗಳ ಮೇಲೆ ಹೇಗೆ ನಂಬಿಕೆ ಬರಲು ಸಾಧ್ಯ ಎಂದು ಪ್ರಶ್ನಿಸಿದರು.
ನೀವು ಇವ್ರಿಗೆ ಕೊಟ್ಟರೆ ತಾಳಿಕ ಕೊಡ್ತೀರಿ ಅಂತ ಹೇಳಿದ್ರು ಅಂತ ಪತ್ರಿಕೆಯಲ್ಲಿ ನೋಡಿದ್ದು. ಸೊ ಒಬ್ಬರು ಯಾಕೆ ಬಿ ಜೆ ಪಿ ಕೊಟ್ಟರೆ ಎಲ್ಲ ಕಳ್ಕೊತೀರಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಏನು ಅಂದರೆ, ಯಾವ ಸರ್ಕಾರ ಸಂವಿಧಾನ ದೇಶದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ, ಅದು ಸಂವಿಧಾನಬದ್ಧ ವಿಷಯಗಳನ್ನು ಜಾರಿ ಮಾಡ್ದೇ ಬರೀ ಸುಳ್ಳು ಭರವಸೆಗಳನ್ನು ನೀಡ್ತಾ ಸುಳ್ಳನ್ನೇ ಸತ್ಯ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾಗ ಇದರಿಂದ ಜನರು ಅನಾಥರಾಗ್ತಿದ್ದಾರೆ. ಪ್ರಧಾನಮಂತ್ರಿಗಳ ಮಾತು ನೋಡಿ, ಅವ್ರ ಮಾತು ಭಾಷಣ ನೋಡಿದಾಗ, ನನ್ನ ಆಡಳಿತದಲ್ಲಿ ಜನರಿಗೆ ದುಬಾರಿ ಬೆಲೆಯಿಂದ ಜೀವನ ತತ್ತರಿಸೋಗಿದ್ದಾರೆ, ಬೆಲೆ ಏರಿಕೆ ಆಗಿದೆ, ಗ್ಯಾಸ್ ಬೆಲೆ ಒಂಬೈನೂರ ಐವತ್ತಾಯಿತು, ಪೆಟ್ರೋಲ್ ಬೆಲೆ ನೂರಾಯಿತು, ಜಿ ಎಸ್ ಟಿ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಆಯಿತು, ಸಂಕಷ್ಟದಲ್ಲಿದ್ದಾರೆ, ಪರಿಹಾರ ಕೊಡ್ತೀರಿ. ಈ ಮಾತುಗಳು ನೋಡೋದೇ ಇಲ್ಲ ನಾವು ಪ್ರಧಾನಮಂತ್ರಿ ಮಂತ್ ಮಾತಲ್ಲಿ. ಗೊಬ್ಬರದ ಬೆಲೆ ಸಾವಿರದ ಐನೂರು ರೂಪಾಯಿ ಆಯಿತು. ಈ ಥರ ಕಷ್ಟದ ಪರಿಸ್ಥಿತಿ ಆಡಳಿತದಲ್ಲಿ ಆಯಿತು, ಅದನ್ನು ಕಡಿಮೆ ಮಾಡ್ತೀನಿ ಹೇಳಲೇ ಇಲ್ಲ. ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ರವರು ಗ್ಯಾಸ್ ಬೆಲೆಯನ್ನು ಒಂದು ಹನ್ನೆರಡು ಪೈಸೆ ಜಾಸ್ತಿ ಮಾಡಿದ್ರು. ಆವಾಗ ಮಹಿಳೆಯರಿಗೆಲ್ಲ ಅವರು ಚುನಾವಣೆಯಲ್ಲಿ ಉದ್ದೇಶಿಸಿ ಮಾತಾಡುವಾಗ, ಮಹಿಳಾ ಮತದಾರರೇ, ನೀವು ಬೂತ್ ಗಟ್ಟೆಗೆ ಹೋಗ್ತಾ ಇದ್ದೀರಿ ವೋಟ್ ಹಾಕೋಕ್ಕೆ, ಆದರೆ ಗ್ಯಾಸ್ ಸಿಲಿಂಡರ್ಗೆ ನಮಸ್ಕಾರ ಮಾಡಿಬಿಟ್ಟು ಓಕೆ ವೋಟ್ ಹಾಕಿದ್ರು. ಎಷ್ಟು ಪೈಸೆ ಜಾಸ್ತಿ ಆಗಿತ್ತು? ಓನ್ಲಿ ಪೈಸಸ್, not rupees. ಈಗ ಅವರು ನಾನ್ನೂರು ರೂಪಾಯಿನಿಂದ ಒಂಬೈನೂರ ಐವತ್ತು ರೂಪಾಯಿಗೆ ಏರಿಸಿದಾರಲ್ಲ, ಆ ಮಹಿಳೆಯರಿಗೆ ಏನಂತ ಹೇಳ್ಬೇಕು ಇವರು? ನಾನು ಮೊದಲೇ ಹೇಳಿದ್ದೆ ಈ ಥರ ಜ ಗ್ಯಾಸ್ ಚೆನ್ನಾಗಿದೆ ನೀವು ಕೈ. ಈಗ ಅವ್ರಿಗೆ ಏನು ಮಾಡ್ಬೇಕು ಮಹಿಳೆಯರು? ನಮ್ಮ ಯುವಕರಿಗೆ ಉದ್ಯೋಗ ಇಲ್ಲ ಅಂತ ಹೇಳಿ ಎರಡು ಕೋಟಿ ಕೊಡ್ತೀನಿ ಅಂತ ಅವ್ರು ಹೇಳಿದ ಮಾತು, ಹದಿನೈದು ಲಕ್ಷ ಆಗ್ತೀನಿ ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದ ಮಾತು.
ರೈತರ ಆದಾಯ ದ್ವಿಗುಣ ಮಾಡ್ತಿತ್ತು ಅವ್ರು ಹೇಳಿದ ಮಾತು. ಅವರೇ ಹೇಳಿದ ಮಾತನ್ನು ಅವರೇ ನಡೆಸ್ತಿದ್ಮೇಲೆ the prime minister ಅಲ್ಲಿ ನಂಬಿಕೆ ಹೆಂಗೆ ಬರುತ್ತೆ ಲೀಡರ್ಶಿಪ್ಪಲ್ಲಿ ಜನತೆಗೆ? ಇವೆಲ್ಲವೂ ಕೂಡ ಚರ್ಚಾ ವಿಷಯಗಳು, ಇವೆಲ್ಲವೂ ಕೂಡ ಜನರ ಮನ್ ಮತದಾರರ ಮನಸ್ಸಿನಲ್ಲಿದೆ. ಹೀಗಾಗಿ ಬಿ ಜೆ ಪಿಯನ್ನು ನಂಬ್ಕೊ ನಂಬಿಕೊಳ್ತಕ್ಕಂಥ ಪರಿಸ್ಥಿತಿ ಜನತೆ ಇಲ್ಲ. ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಪರಿಸ್ಥಿತಿನೇ ಇಲ್ಲ. ಡಿಮಾನಿಟೈಸೇಷನ್ ಆದಮೇಲೆ ಸ್ಟೇಟಲ್ಲಿ ಕಾಂಗ್ರೆಸ್ಸಿನ ಪರವಾದಂಥ ಅಲೆ ಇದೆ.
ಎಷ್ಟು ಬರ್ಬೋದು?
ಸುಮಾರು ಹದಿನೈದರಿಂದ ಇಪ್ಪತ್ತು ಸೀಟ್ ತನಕ ಕಾಂಗ್ರೆಸ್ ಗೆಲ್ಲುತ್ತೆ.
ಮೈಸೂರು ಪಕ್ಕನಾ? ಮೈಸೂರು ಕೊಡಗು.
ಮೈಸೂರು ಕೊಡಗರು ಪಕ್ಕ, ಚಾಮರಾಜನಗರನೂ ಪಕ್ಕ, ಪಕ್ಕದಲ್ಲಿ ಮಂಡ್ಯ ಹಾಸನ ಕೂಡ ಪಕ್ಕ.